Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ಬಜೆ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಹಾಗಲಕಾಯಿ ನಮಗೆ ಪದಾರ್ಥ ಮಾಡಿದ್ರೆ ಕೆಲವು ಸಲ ಮಕ್ಕಳು ತಿನ್ನೋದಿಲ್ಲ. ಇಂಥ ಸ್ನ್ಯಾಕ್ ಐಟಮ್ ಥರ ಮಾಡಿದರೆ ಮಕ್ಕಳು ಸಹ ತಿಂತಾವೆ ಫ್ರೆಂಡ್ಸ್. ಮತ್ತು ನಮಗೆ ಹಾಗಲಕಾಯಿ ಅಷ್ಟು ಪ್ರಯೋಜನ ಅಲ್ಲ, rich fibre friends, rich fibre ಅದರಲ್ಲಿ. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಚರ್ಮಕ್ಕಂತೂ ತುಂಬ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು ಫ್ರೆಂಡ್ಸ್. ನಮ್ಮ ದೇಹದಲ್ಲಿದ್ದ ಕೊಬ್ಬನ್ನು ಕರಗಿಸುತ್ತೆ. ಮತ್ತು ಮಧುಮೇಹಗಳಿಗಂತೂ ದಿವ್ಯ ಔಷಧಿ ಅಲ್ಲ ಫ್ರೆಂಡ್ಸ್. ಹಾಗೆ ಮೊಡವೆಗಳಿಗೆ ಮೊಡವೆಗಳಿಗೆ ಸಹ ನಿವಾರಣೆ ಆಗುತ್ತೆ ಫ್ರೆಂಡ್ಸ್, ಮೊಡವೆಗಳು ನಿವಾರಣೆ ಆಗುತ್ತೆ. ಮತ್ತು ರಕ್ತ ಶುದ್ಧೀಕರಣ ಮಾಡುತ್ತೆ ಫ್ರೆಂಡ್ಸ್. ಇಷ್ಟು ಇಷ್ಟು ಪ್ರಯೋಜನಗಳಿದ್ದ ಹಾಗಲಕಾಯಿಯನ್ನು ನಾವು ಯಾವಾಗಲೂ ತಿಂತಾ ಇದ್ದರೆ ನಮಗೆ ಸ್ಕಿನ್ನಿಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಇದರದ್ದೊಂದು ಬಜೆ ಮಾಡಿ ತೋರ್ಸೋಕೆ ಹೊರಟಿದ್ದೆ ಫ್ರೆಂಡ್ಸ್. ನೋಡಿ, ಫಸ್ಟ್ ಹೀಗೆ ತುರ್ಕೊಂಬ ಅದನ್ನು ಒಂದು ಹಾಗಲಕಾಯಿ ತುರ್ಕೊಂಡಿದೆ, ಅದಕ್ಕೆ ಅಷ್ಟೇ ಸ್ವಲ್ಪ ಹಾ ನೀರುಳ್ಳಿ ಸಹ ಹಾಕೊಂಬ ಫ್ರೆಂಡ್ಸ್. ಹಾಗಲಕಾಯಿ ಕೈ ತೆಗೆದು ನಮಗೆ ಅದರ ಕೈಯೇ ನಮಗೆ ದಿವ್ಯ ಔಷಧಿ ಆಗಿರುವಾಗ ಸುಮ್ಮನೆ ಅದರ ಕೈ ತೆಗೆದು ಚೊಲ್ಲೇಬಾರ್ದು ಫ್ರೆಂಡ್ಸ್ ಯಾವಾಗಲೂ. ಹಾಗೆ ಮಾಡಿ ಕ ಹಾಗೆ ಕೈ ಹೋಗಲಿಕ್ಕೆ ನಾವು ಟ್ರೈ ಮಾಡಬೇಕಾದಷ್ಟು. ಹಾಗೆ ನಾನಿವತ್ತು ಕೈ ತೆಗಿಲಿಲ್ಲ. ನಾನು ಯಾವ ಅಡುಗೆ ಮಾಡಿದ್ರು ಹಾಗಲಕಾಯಿ ಕೈ ತೆಗೆಯುವುದೇ ಇಲ್ಲ ಫ್ರೆಂಡ್ಸ್. ನೋಡಿ, ಹಾಕೊಂಡಿದೆ. ನೋಡಿ, ಒಂಚೂರು ಕೊತ್ತಂಬರಿ ಹುಡಿ, ಒಂಚೂರು ಮೆಣಸು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಹಿಂಗೆ ನೀರು ಹಾಕಂತಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಅರಿಶಿನ ಸಹ ಹಾಕೊಂಬ. ಕಡಲೆ ಹಿಟ್ಟು ಹಾಕಂತ ಇದ್ದೆ, ಅದಕ್ಕೆ ಹಿಡಿಯುವಷ್ಟು ಕಡಲೆ ಹಿಟ್ಟು ಹಾಕೊಂಬ. ಅದಕ್ಕೆ ಅಳತೆ ಇಲ್ಲ ಫ್ರೆಂಡ್ಸ್, ನಮ್ಗೆ ಕಲಸುವಾಗಲೇ ಗೊತ್ತಾಗುತ್ತೆ ಸಾಧಾರಣ. ಒಂದು ಎರಡು ಟೇ ಎರಡು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ. ಒಂಚೂರು ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಸರಿ, ಹೀಗೆ ಮಿಕ್ಸ್ ಮಾಡ್ಕೊಂಬ. ಹೆಚ್ಚು ನೀರು ಬೇಕಾಗೋದೇ ಇಲ್ಲ ಫ್ರೆಂಡ್ಸ್. ಇನ್ನೊಂಚೂರು ಬಿಸಿ ಎಣ್ಣೆ ಹಾಕ್ಲಿಕ್ಕೆ ಇತ್ತಿದ್ದಕ್ಕೆ ಎಣ್ಣೆ ಬಿಸಿಗಿಟ್ಟಿದೆ. ಎಣ್ಣೆ ಬಿಸಿ ಹಾಕಿದ ಕೂಡಲೇ ಅದನ್ನು ಸಾಯ್ಕೊಂಬ. ನೋಡಿ, ಚೂರು ಒಂದು ಒಂದು ಟೇಬಲ್ ಚಮಚ ಸಹ ನೀರು ಬೇಡ ಫ್ರೆಂಡ್ಸ್ ಅದಕ್ಕೆ. ನೋಡಿ, ಸರಿ ಆಯ್ತು, ಅದೇ ಸರಿ ಆಯ್ತು. ಒಂದು ಅರ್ಧ ಟೇಬಲ್ ಚಮಚ ಹಾಕೊಂಡಿದ್ದೆ ಅಷ್ಟೇ, ನೋಡಿಕೊಂಡೇ ಹಾಕಬೇಕು. ಒಂದು ರಾಶಿ ನೀರು ಹಾಕಿದ್ರೆ ಅಷ್ಟು ಲಾಯ್ಕ್ ಆಗೋದಿಲ್ಲ ಫ್ರೆಂಡ್ಸ್. ನಾವು ಗಟ್ಟಿ ಬಜೆ ಮಾಡ್ತೇವಲ್ಲ, ನೀರುಳ್ಳಿ ಬಜೆ, ಸ್ವಲ್ಪ ಅದೇ ಥರ ಕಲ್ಸ್ಕೊಳ್ಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಮೇಯ್ನ್ ನಮ್ದು ಇದೇ ನೆನಪು ಆಯ್ತು ನನಗೆ. ಬೇವಿನೆಲ್ಲ ನೋಡಿ ಸಣ್ಣ ಕತ್ತರಿಸಿ ಇಟ್ಕೊಂಡಿದ್ದೆ, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದಕ್ಕೆ. ಬೇವಿನೆಲ್ಲ ಸರಿ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯಿತು, ಒಂಚೂರು ಹಾಕೊಂಬ ಇದಕ್ಕೆ. ಹಿಂಗೆ ಒಂದು ಒಂದು ಟೇಬಲ್ ಚಮಚ ಫಸ್ಟ್ ಹಾಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಇದನ್ನೀಗ ಎಣ್ಣೆಗೆ ಹಾಕೊಂಬ. ನೋಡಿ, ನೀರು ನಾನು ಹಾಕಿದ್ದು ಸಹ ಹೆಚ್ಚೇ ಆಯಿತು, ಅಷ್ಟು ಸಹ ನೀರು ಬೇಡ ಫ್ರೆಂಡ್ಸ್. ಇದನ್ನೀಗ ಎಣ್ಣೆಗೆ ಹಾಕೊಂಬ.
ಇದಕ್ಕೆ ಚಾಟ್ ಮಸಾಲ ಇಷ್ಟ ಆಗೋರಿಗೆ ಅದನ್ನು ಸಹ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಮಕ್ಕಳಿಗೆ ಸಹ ತುಂಬ ಇಷ್ಟ ಅಲ್ಲ ಚಾಟ್ ಮಸಾಲ. ನನ್ನ ಹತ್ರ ಖಾಲಿ ಆಯಿತು. ಚಾಟ್ ಮಸಾಲ ಹಾಕೊಂಡ್ರು ಲಾಯ್ಕ್ ಆಗುತ್ತೆ ಇದಕ್ಕೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಕಾದ್ಮೇಲೆ ತೆಕೊಂಬ, ಇನ್ನೊಂದು ಒಂದೆರಡು ನಿಮಿಷ ಬಿಡುವ. ತೆಕೊಂಬ, ಇದು ಇದಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಹಾಗಲಕಾಯಿ ಬಜೆ ಎಲ್ಲರೂ ಸಹ ಆರಾಮ್ಸೆ ತಿನ್ಬೋದು ಆಗುವಂಥ ಹಾಗಲಕಾಯಿ ಬಜೆ ರೆಡಿಯಾಗಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಗರಿಗರಿಯಾಗಿ ನೋಡಿ. ಕೈ ಇಲ್ವೇ ಇಲ್ಲ ಫ್ರೆಂಡ್ಸ್, ಆ ಕೈ ತೆಗಿಲೇ ಇಲ್ಲ ಫ್ರೆಂಡ್ಸ್, ಎಷ್ಟು ಲಾಯ್ಕ್ ರುಚಿಯಾಗಿದೆ. ನಾನು ಅಂದರೆ ನಾವು ಎಣ್ಣೆ ಸು ಕಂಡಾಪಟ್ಟೆ ಕೊದಿಬಾರ್ದು ಫ್ರೆಂಡ್ಸ್, ಹದ ಬಿಸಿ ಆಗುವಾಗಲೇ ಹಾಕಬೇಕು, ನಿಧಾನ ತೆಗಿಬೇಕು. ಸರಿ ಗರಿಗರಿ ಆದಮೇಲೆ. ದೊಡ್ಡ ಬೆಂಕಿ ಇದ್ದರೆ ಪಟ್ಟ ಕಪ್ಪಾಯಿ ನಮ್ಗೆ ಗೊತ್ತಾಗ್ತಾ ಇಲ್ಲ, ಆಗ ಕೈ ಇರು ಕೈ ಇರುತ್ತೆ ಫ್ರೆಂಡ್ಸ್. ಅದು ನಿಧಾನ ಕಾಸಿ ನೋಡಿ, ಸ ಈ ಗೋಲ್ಡನ್ ಕಲರ್ ಬರುವಾಗ ಸಣ್ಣ ಬೆಂಕಿಯಲ್ಲೇ ಕಾಸಿ ತೆಗಿಬೇಕು. ಎಣ್ಣೆ ಕಾದ್ಮೇಲೆ ಹಾಕಿ ನಿಧಾನ. ಈ ಸಿಲಿಂಡರ್ ಗ್ಯಾಸಲ್ಲೆಲ್ಲ ಕಂಡಾಪಟ್ಟೆ ಬೆಂಕಿ ಫ್ರೆಂಡ್ಸ್, ಅದು ನೋಡ್ಕೊಂಡು ಹದಾ ಬೆಂಕಿಯಲ್ಲೇ ಕಾಸಬೇಕು, ಆವಾಗ ಮಾತ್ರ ಕೈ ಇರುವುದಿಲ್ಲ. ನೀವು ಪಟಕ್ಕನೆ ಹಾಕಿ ತೆಗೆದ್ರೆ ಕೈ ವಿಷಯವೇ ಅದು ಫ್ರೆಂಡ್ಸ್. ಖಂಡಿತ ನೀವು ಸಹ ಹಾಗಲಕಾಯಿ ನಮಗೆ ಆರೋಗ್ಯಕ್ಕೆ ಆರೋಗ್ಯ ದೃಷ್ಟಿಯಿಂದ ಅಷ್ಟು ಬೆನಿಫಿಟ್ಸ್ ಇರುವಾಗ ಖಂಡಿತ ಆಗಾಗ ಮಾಡ್ಕೊಂಡು ಒಳ್ಳೇದಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಮಧುಮೇಹಿಗಳಿಗೆ ಸಹ ಆರಾಮ್ಸೆ ತಿನ್ಬೋದು ಇದನ್ನು, ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.